ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಗೆ ಬಂದಿದ್ದೀವಿ. ಇವತ್ತು ಕೆಂಡ, ನಾಳೆ ಜಾತ್ರೆ, ಹಾಗಾಗಿ ಎರಡು ವ್ಲಾಗ್ ಇಲ್ಲಿಂದ ಬರುತ್ತೆ. ಆದರೆ ಎರಡು ವ್ಲಾಗ್ ಮಾಡ್ತೀನಿ, ಇಲ್ಲ ಅಂತಂದರೆ ಒಂದೇ ವ್ಲಾಗ್. ನನ್ನ ಪುಟಾಣಿ ಜೊತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಪುಟ್ಟು ಕರು ಇದೆ, ಅದನ್ನು ತೋರಿಸ್ತೀನಿ. ಹೋದ ಸಲ ಬಂದಾಗ ಇದೇ ಚಿಕ್ಕ ಕರು, ಈ ಸಲ ಸ್ವಲ್ಪ ದೊಡ್ಡದಾಗಿದೆ. ಇದಕ್ಕಿಂತ ಇನ್ನೊಂದು ಚಿಕ್ಕ ಕರು ಇದೆ, ಅದನ್ನು ಈಗ ತೋರಿಸ್ತೀನಿ. ಹಾಯ್ ಪುಟಾಣಿ, ತಿಂತೀಯಾ? ನಮ್ಮಮ್ಮ ಚೆನ್ನಾಗಿ ಕೈ ತಿಂಡಿ ಕೊಟ್ಟು ರೂಢಿ ಮಾಡಿದ್ದಾರೆ. ಬರೀ ಕೈ ತೋರಿಸಿದ್ರೆ ಸಾಕು, ಏನೋ ತೊಗೊಂಡು ಬಂದಿದ್ದಾರೆ ಅಂತ ತಿನ್ನೋದಕ್ಕೆ ಟ್ರೈ ಮಾಡುತ್ತೆ. ಕೈ ತಿಂತೀಯಾ? ಗುಂಡಿ ಇಲ್ಲಿ ಗುಂಡಿ. ಇದಕ್ಕೆ ನಮ್ಮಮ್ಮ ಅವ್ರು ತಿಂತಾರೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಥರದ ಹಣ್ಣೆಲ್ಲ ಇದು ಕೊಡ್ತಾರೆ. ಏನೇನು ಮನೇಲಿರುತ್ತೆ ಎಲ್ಲದನ್ನು ತಿನ್ಸೋದು ಇದಕ್ಕೆ. <laughs> ಹಾಂ, ಇವತ್ತು ದ್ವಾದಶಿ ಇದೆ. ಹಾಗಾಗಿ ಮನೆಯಲ್ಲಿ ಫಸ್ಟು ನಾನು ಪೂಜೆ ಎಲ್ಲ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ ಅಮ್ಮನೂರಿಗೆ ಹೋಗೋದು. ಅಲ್ಲಿ ಜಾತ್ರೆ ಇದೆ ಇವತ್ತು, ಹಬ್ಬ, ನಾಳೆ ಜಾತ್ರೆ. ಹಾಗಾಗಿ ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೂ ಕೂಡ ಜಾಸ್ತಿ ವಿಡಿಯೋ ಏನೂ ಮಾಡೋದಕ್ಕಾಗಲಿಲ್ಲ. ಇವತ್ತು ಕರ್ಗಡ್ಬಿನ ಊಟ ಅಂದರೆ ಕರ್ಗಡ್ಬು, ಬೋಂಡ, ಕೋಸಂಬರಿ, ಅನ್ನ, ಸಾರು, ಹಪ್ಪಳ. ಮುಂಚೆ ಎಲ್ಲ ಹೇಗಿತ್ತು ಅಂತಂದರೆ, ಜಾತ್ರೆ ಅಂತಂದರೆ ಕೆಂಡದಕ್ಕಿಂತ ಒಂದು ದಿನ ಮುಂಚಿತವಾಗೇ ಬರ್ತಾಯಿದ್ದೆ. ಜಾತ್ರೆ ಮುಗಿಸ್ಕೊಂಡು ಒಂದು ವಾರ ಇರ್ತಾಯಿದ್ದೆ. ಆದರೆ ಇವಾಗ ಆ ರೀತಿಯಾಗಿ ಆಗೋದಿಲ್ಲ. ನಿತ್ಯಾಗೆ ಸ್ಕೂಲ್ ಇದೆ, ಇನ್ನೇನು ಎಕ್ಸಾಮ್ ಟೈಮ್, ಜಾಸ್ತಿ ದಿವಸ ರಜಾ ಹಾಕ್ಸೋ ಆಗಿಲ್ಲ. ನಾವು ಹೋಗೋ ಅಷ್ಟರಲ್ಲಿ ಕೆಂಡ ಎಲ್ಲ ಮುಗ್ದೋಗಿತ್ತು. 9, 9:30 ಅಷ್ಟರಲ್ಲೆಲ್ಲ ಕೆಂಡ ಆಗಿರುತ್ತೆ. ನಾವು ಕೆಂಡಕ್ಕೆ ಹೋಗೋದಕ್ಕಾಗಲಿಲ್ಲ, ಲೇಟಾಗಿ ಹೋದ್ವಿ. ಅವತ್ತು ಹಬ್ಬ ಎಲ್ಲ ಮಾಡಿ ಊಟ ಮಾಡಿ ಅವತ್ತಿನ ವ್ಲಾಗ್ ಅಲ್ಲೇ ಮುಗಿಸ್ದೆ. ಅದನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಈಗ ನೆಕ್ಸ್ಟ್ ಡೇ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಜಾತ್ರೆ ಮನೆಯಲ್ಲಿ ನಮ್ಮ ಕಡೆ ಹೇಗೆ ಅಂತಂದರೆ ಹಬ್ಬ ಆಗಿ ಬೆಳಗಿನ ದಿನ ಕಡುಬು, ಪಲ್ಯ, ಚಟ್ನಿ ಇದೇ ತಿಂಡಿ ಆಗಿರುತ್ತೆ. ಆ ತಿಂಡಿ ಎಲ್ಲ ಆಯಿತು. ಕಲಕ್ಕ ಬಂದಿದ್ದರು, ಪವಿಯಕ್ಕ ಬಂದಿದ್ದರು, ನಿತ್ಯ, ಆ ಲಡ್ಡು ಅಲ್ಲೇ ಸ್ನಾನ ಮಾಡಿ ರೆಡಿಯಾಗಿ ನಿಂತಿದ್ದಾಳೆ. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ತಿಂಡಿ ಮಾಡಿದ್ವಿ. ಹೇಗೆ ಅಂತಂದರೆ ಜಾಸ್ತಿ ವೀಡಿಯೋಸೇ ಮಾಡೋದಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಮಾಡಬಹುದಿತ್ತು, ಆದರೆ ಕೆಲವು ಕಾರಣಗಳಿಂದ ಮಾಡೋದಕ್ಕಾಗಲಿಲ್ಲ. ನಂತರ ಲಡ್ಡುನ ಸ್ನಾನ ಆಗಿ ರೆಡಿಯಾಗಿದ್ಲು. ಅಕ್ಕನ ರೆಡಿ ಮಾಡು, ನಾನು ರೆಡಿಯಾಗಿ ಜಾತ್ರೆಗೆ ಹೋಗಬೇಕು ಅಂತ ಬ್ಯಾಗ್ನ ತಗೊಂಡು ನಿಂತಿದ್ಲು. ಅವಳಿಗಂತೂ ಆ ಬ್ಯಾಗ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೆಳಗ್ಗೆಯಿಂದ ಅದನ್ನು ಮಧ್ಯಾಹ್ನದವರೆಗೂ ಬಿಟ್ಟೇ ಇಲ್ಲ ಅಂತ ಹೇಳ್ಬಹುದು. ಆ ರೀತಿಯಾಗಿ ಇಟ್ಕೊಂಡೇ ಇದ್ಲು. ನೈಲ್ ಪಾಲಿಶ್ ಹಚ್ಕೊಂಡಿದ್ದಾಳೆ ಕೈಗೆ, ಹಾಗಾಗಿ ಬೆರಳುಗಳು ಯಾವುದನ್ನು ಕೂಡ ಫೋಲ್ಡ್ ಮಾಡ್ತಾ ಇಲ್ಲ, ಬಟ್ಟೆಗೆಲ್ಲ ಹಾಳಾಗುತ್ತೆ ಅಂತ. ಲಡ್ಡುಗೊಂಥರ ಪವಿತ್ರಕ್ಕನ ಮೇಲೆ ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬಹುದು. ಎಲ್ರಿಗಿಂತನೂ ಜಾಸ್ತಿ ಇಷ್ಟಪಡ್ತಾಳೆ. ಒಂದೊಂದ್ಸಲ ಸಿಟ್ಟು ಬಂದಾಗ ಜಗಳಾಡ್ತಾ ಇರ್ತಾಳೆ, ಮತ್ತು 5 ನಿಮಿಷಕ್ಕೆ ಚೆನ್ನಾಗಿರ್ತಾಳೆ. ಚೆನ್ನಾಗಿ ಮಾತಾಡಿಕೊಂಡು ಅದೇನೇನೋ ಸ್ಟೋರಿ ಹೇಳ್ಕೊಂಡು ಕೂತಿದ್ಲು. ಬರೀ ಹ್ಞೂ ಹ್ಞೂ ಅಂತ ನಾವು ಹೇಳ್ತಾ ಇರ್ಬೇಕಷ್ಟೇ, ಅವಳ ಪಾಡಿಗೆ ಅವಳು ಮಾತಾಡ್ಕೊಂಡು ಹೋಗ್ತಾ ಇರ್ತಾಳೆ. ಕೆಲವೊಂದು ಸಲ ಹೇಗಾಗುತ್ತೆ ಅಂತಂದರೆ ಅವಳ ಭಾಷೆ ನನಗೆ ಮಾತ್ರ ಅರ್ಥ ಆಗುತ್ತೆ, ಬೇರೆಯವರು ಏನು ಮಾತಾಡ್ತಾ ಇದ್ದಾಳೆ ಅಂತ ಕೇಳ್ತಾರೆ. ಅಷ್ಟು ಫಾಸ್ಟಾಗಿ ಮಾತಾಡ್ತಾ ಇರ್ತಾಳೆ. ನೋಡಿ ಈಗ ಕೊನೆಗೆ ಒಂದು ಪರ್ಸ್ ಬೇರೆ ಮತ್ತೊಂದು ತೊಗೊಂಡಿದ್ದಾಳೆ, ನಾನು ಜಾತ್ರೆಗೆ ಹೋಗ್ತೀನಿ ಅಂತ. ಮಧ್ಯಾಹ್ನ ಆಗ್ತಾ ಆಗ್ತಾ ಅವಳಿಗೆಲ್ಲ ನಿದ್ದೆ ಬರ್ತಾಯಿತ್ತು. ಬೆಳಗ್ಗೆ ಬೇಗ ಎದ್ದಿದ್ಲು, ಮಧ್ಯಾಹ್ನ ಮೇಲೆ ನಿದ್ದೆ ಬರ್ತಾಯಿತ್ತು.
ಅಲ್ಲೇ ಫೇಸೆಲ್ಲ ಫುಲ್ ಡಲ್ಲಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ಬಳೆ ಅಂಗಡಿಗೆ ಕರ್ಕೊಂಡು ಹೋದ್ವಿ. ಆ ಬಳೆ ನೋಡಿದ ತಕ್ಷಣ ನಿದ್ದೆ ಹೋಗುತ್ತೆ ಅಂತ. ಹೆಣ್ಮಕ್ಳು ಹಾಗೆ ಅಲ್ವಾ, ರಿಬ್ಬನ್ನು, ಕ್ಲಿಪ್ಪು, ಸ್ಟಿಕ್ಕರು, ಬಳೆ, ಕ್ರೀಮು ಈ ರೀತಿ ಜಾಸ್ತಿ ಇಷ್ಟಪಡ್ತಾರೆ. ಆದರೆ ದೀಕ್ಷೆ ಆ ಥರ ಅಲ್ಲ. ಕ್ರೀಮ್ ಏನು ಕೇಳೋದೇ ಇಲ್ಲ. ಅವನು ಏನು ಬೇಕಂತಂದರೆ ಟ್ಯಾಕ್ಟ್ರಿ, JCB ಆಟ ಆಡೋದಕ್ಕೆ ಆ ಥರ ಕೇಳ್ತಾನೆ. ವ್ಯಾನ್ ಬೇಕು, ಟ್ಯಾಕ್ಟ್ರ್ ಬೇಕು, JCB ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಆ ಥರದ್ರಲ್ಲೇ ಕೇಳ್ತಾನೆ. ಈ ಥರ ಏನೂ ಕೇಳೋದಿಲ್ಲ. ಹೆಣ್ಮಕ್ಳು ಕೇಳೋದೇ ಬೇರೆ, ಗಂಡು ಮಕ್ಕಳು ಕೇಳೋದೇ ಬೇರೆ. ಇವ್ರಿಗೆ ಗೊಂಬೆಗಳು ಬೇಕು, ಟೆಡಿ ಬಿಯರ್ ಆಗಿರ್ಬೋದು, ಡಾಲ್ಗಳಾಗಿರ್ಬೋದು, ಅಂಥದ್ದನ್ನು ತುಂಬ ಇಷ್ಟಪಡ್ತಾರೆ. ಹಾಗೆ ಲಡ್ಡು ನನಗೂ ಬಳೆ ಬೇಕು, ನನಗೂ ಬಳೆ ಬೇಕು ಅಂತ. ಇಲ್ಲಿ ನಾನು ಪ್ರತಿ ಸಲನೂ ಊರಿಗೆ ಬಂದಾಗ ಜಾತ್ರೆಲೆಲ್ಲ ಬಳೆ ತೊಗೊಳ್ತಾ ಇರೋದು. ಇಲ್ಲಿ ಅಂಗಡಿ ಇಟ್ಕೊಂಡಿದ್ದಾರೆ, ಅಲ್ಲೇ ತೊಗೊಳ್ಳೋದು. ತುಂಬ ಚೆನ್ನಾಗಿ ಬಳೆಗಳನ್ನು ಕೊಡ್ತಾರೆ. ಅಂದರೆ ಗಟ್ಟಿ ಬಳೆ ಇರುತ್ತೆ, ಡೈಲಿ ಯೂಸಿಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹಸು ಎಲ್ಲ ಹೊಡ್ಕೊಂಡು ಬರೋದಕ್ಕೆ ಹೋಗ್ತಾ ಇರ್ತೀವಲ್ಲ, ಅಂದರೆ ಕೆಲಸ ಇರುತ್ತೆ, ಆವಾಗ ಬಳೆ ಎಲ್ಲ ಸ್ವಲ್ಪ ಟಚ್ ಆದ್ರೂ, ಹಗ್ಗ ಟಚ್ ಆದ್ರೂ ಪಟ್ ಅಂತ ಇರುತ್ತೆ. ಕೆಲವ್ರು ಹೇಗೆ ಅಂತಂದರೆ ಬಳೆನೇ ಹಾಕ್ಕೊಳ್ಳೋದಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಬಳೆ ಅಂತಂದರೆ. ನಾನು ಪ್ರತಿದಿನವೂ ಕೂಡ ಬಳೆ ಹಾಕ್ಕೊಳ್ತೀನಿ. ನಂಗೆ ಜಾಸ್ತಿ ಹಸ್ರು ಬಳೆ ಆ ರೀತಿ ಹಾಕ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಎಲ್ಲರೂ ಕೂಡ ಬಳೆ ತೊಗೊಳ್ತಾ ಇದ್ವಿ. ಅಕ್ಕ ನಾನು ಚೆನ್ನಾಗಿದೆ ಇಲ್ಲಿ ಬಳೆ, ನಾನು ಊರಿಗೆ ತೊಗೊಂಡು ಹೋಗ್ತೀನಿ ಅಂತ ಅವರು ಒಂದು 2 ಡಜನ್ ತೊಗೊಂಡ್ರು. ನಾವೆಲ್ಲರೂ ಕೂಡ ತೊಗೊಂಡ್ವಿ. ಲಡ್ಡುಗೆ ನಿತ್ಯಾಗೆ ಅಲ್ಲೇ ಹಾಕಿಸ್ದೆ. ಆಂಟಿ ತುಂಬ ಚೆನ್ನಾಗಿ ಬಳೆ ಹಾಕ್ತಾರೆ. ನಾನು ಊರಿಗೆ ಬರುವಾಗ್ಲೂ ಅಷ್ಟೇ, ನಾನು ಬೇರೆ ಹತ್ರ ಎಲ್ಲ ತೊಗೊಳ್ಳೋದು ತುಂಬಾ ಕಡಿಮೆ. ಎಷ್ಟು ಬೇಕಷ್ಟನ್ನು ಇಲ್ಲಿ ಆಂಟಿ ಹತ್ರನೇ ಹೋಗಿ ತೊಗೊಂಡು ಬರ್ತೀನಿ. ತುಂಬ ಗಟ್ಟಿ ಬಳೆ ಚೆನ್ನಾಗಿರುತ್ತೆ, ತುಂಬ ಡಿಸೈನ್ಸ್ ಕೂಡ ತೋರಿಸ್ತಾರೆ. ಅಂದರೆ ಡೈಲಿ ಯೂಸಿಗೆ ಮಾಮೂಲಿ ಬಳೆನೇ ಚೆನ್ನಾಗಿರುತ್ತೆ ಅಲ್ವಾ, ಅಲ್ಲೆಲ್ಲ ತೊಗೊಂಡ್ವಿ. ಜಾತ್ರೆಲ್ಲ ತುಂಬ ರೀತಿಯಾಗಿ ಬಳೆ ಇಟ್ಕೊಂಡಿರ್ತಾರೆ, ಆದರೆ ಅವರು ಅಷ್ಟು ಗಟ್ಟಿ ಇರೋದಿಲ್ಲ. ಹಾಗಾಗಿ ಜಾತ್ರೆಯಲ್ಲಿ ಬಳೆ ತೊಗೊಳ್ಳೋದಕ್ಕೆ ಹೋಗೋದಿಲ್ಲ. ಫಸ್ಟ್ನೇದೆಲ್ಲ ನೆನಪಾಗ್ತಾಯಿತ್ತು. ಫಸ್ಟೆಲ್ಲ ಹೇಗಿತ್ತು ಅಂತಂದರೆ, ಅಕ್ಕ ನಾನು ಇಬ್ಬರು ಇದ್ದಾಗ, ಅಂದರೆ ಮದುವೆಗಿಂತ ಮುಂಚೆ, ಮನೆ ಹತ್ರ ಬಳೆಯಲ್ಲಿ ಸ್ಟ್ಯಾಂಡಲ್ಲೆಲ್ಲ ಬಳೆ ಇಟ್ಕೊಂಡು ಮಾರೋದಕ್ಕೆ ಬರೋರು, ಅಥವಾ ಒಂದು ಬ್ಯಾಗಿಗೆ ಬಳೆ ತುಂಬ್ಕೊಂಡು ಬಂದಿರೋರು. ಪ್ರತಿ ಸಲನೂ ಅದೇ ನೆನಪಾಗುತ್ತೆ ಜಾತ್ರೆಲಿ. ಅಮ್ಮ ಅಕ್ಕನಿಗೂ ನನಗೂ ಜಾತ್ರೆ ದಿನ ಅಂದರೆ ಕೆಂಡದ ದಿನ ಕೈ ತುಂಬ ಬಳೆ ಹಾಕ್ಸಿರೋರು. ಅದು ತುಂಬಾ ನೆನಪಾಗ್ತಾಯಿತ್ತು. ಹಾಗೆ ಕೆಂಡ ಆಯಿತು ಅಂತಂದರೆ ಅವತ್ತು ಬೆಳಗ್ಗೆನೇ 7 ಗಂಟೆಯಿಂದನೇ ಹೂ ಮಾರೋದಕ್ಕೆ ಬರ್ತಾರೆ. ಅದು ಎಷ್ಟು ಥರದ ಹೂ ತಂದಿರ್ತಾರೆ ಗೊತ್ತಾ, ಫುಲ್ ಘಮ ಘಮ ಅಂತ ಇರುತ್ತೆ. ನಮ್ಮಿಬ್ರಿಗೂ ಮಲ್ಲಿಗೆ ಹೂವು ಅಂದರೆ ಸೂಜಿ ಮಲ್ಲೆ ಬರುತ್ತಲ್ಲ, ಮಲ್ಲೆ ಹೂವು, ಅದು ತುಂಬಾ ಇಷ್ಟ ಆಗುತ್ತೆ. 7 ಗಂಟೆಯಿಂದನೇ ಹೂ ಮಾರೋದಕ್ಕೆ ಶುರುವಾಗ್ತಾರೆ. ಅವ್ರ ಹತ್ರ ಹೂ ತೊಗೊಂಡು ಮುಡ್ಕೊಳ್ಳೋದು, ಪ್ರತಿಯೊಂದು ಒಂದೊಂದೇ ಒಂದೊಂದೇ ನೆನಪಾಗ್ತಾಯಿತ್ತು. ಇವಾಗೆಲ್ಲ ಮೊಬೈಲ್ ಫೋನ್ ಬಂದಿರುತ್ತಲ್ಲ, ಅದನ್ನು ಅದ್ಮಿದ ತಕ್ಷಣ ಸಾಂಗ್ ಬರುತ್ತಲ್ಲ, ಅದು ಅವಾಗಿಂದನೂ ಇತ್ತು. ನಾನು ಅಕ್ಕನೂ ಅದು ಫೋನ್ ತೊಗೊಂಡು ಇಬ್ಬರು ಒಂದೊಂದು ಕಡೆ ಕೂತ್ಕೊಂಡು ಅದರಲ್ಲಿ ಹಲೋ ಹಲೋ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಆಟಾಡ್ತಾ ಕೂತ್ಕೊಳ್ಳೋದು. ಆಮೇಲೆ ರಾಟೆ, ಜಾತ್ರೆ ಅಂತಂದರೆ ನಮಗೆ ಜಾಸ್ತಿ ನೆನಪಾಗೋದು ರಾಟೆ. ಅಕ್ಕ ನನಗೆ ಅಮ್ಮ ಅಪ್ಪ ಯಾರಾದರೂ ದುಡ್ಡು ಕೊಟ್ಟರೆ ಇನ್ನೇನೂ ತೊಗೊಳ್ತಾ ಇರಲಿಲ್ಲ. ಅವರೇನಾದರೂ ಕೊಡಿಸಿದ್ರೆ ಮಾತ್ರ ಒಂದು ಐಸ್ ಕ್ರೀಮು, ಇನ್ನೊಂದು ರಾಟೆ. ಎಲ್ಲ ದುಡ್ಡನ್ನು ಕೂಡ ಅದಕ್ಕೇ ಹಾಕಿದ್ದೀವಿ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ದುಡ್ಡು ಖಾಲಿ ಆಗೋವರೆಗೂ ಕೂಡ ರಾಟೆಲಿ ಸುತ್ತುತ್ತಾನೇ ಇರೋದು. ಒಂದೊಂದೇ ಒಂದೊಂದೇ ಈ ರೀತಿಯಾಗಿ ಮಾತಾಡ್ತಾ ಹೋದರೆ ತುಂಬ ನೆನಪುಗಳಿದೆ. ಜಾತ್ರೆ ಅಂದರೆ ಇವಾಗಿನ ಮಕ್ಕಳು ಎಂಜಾಯ್ ಮಾಡೋದಕ್ಕಿಂತ ಆವಾಗಲೇ ತುಂಬಾ ಚೆನ್ನಾಗಿತ್ತು ಅಂತ ಅನಿಸುತ್ತೆ.
ಬ್ಯಾಗ್ಗಳು, ಟೋಪಿ, ಅಂದರೆ ಜಾತ್ರೆ ಅಂದರೆ ಗೊತ್ತಲ್ಲ, ಎಲ್ಲ ರೀತಿಯಾಗಿಯೂ ಇರುತ್ತೆ. ಮಕ್ಕಳಿಗಂತೂ ನೋಡಿದ ತಕ್ಷಣ ಇಷ್ಟ ಆಗುತ್ತೆ. ಇಲ್ಲಿ ವಾಲೆಗಳೆಲ್ಲ ಮಾರ್ತಾ ಇರ್ತಾರೆ. ಒಂದು ಕಡೆ ಐಸ್ ಕ್ರೀಮ್ ಆಗಿರ್ಬೋದು, ಗೋಬಿ ಇತ್ತು, ಪಾನಿಪುರಿ ಇತ್ತು, ಮಸಾಲೆ ಪುರಿ ಇತ್ತು, ಜಿಲೇಬಿ, ಮೈಸೂರು ಪಾಕ, ಪೂರಿ, ಖಾರ, ಏನು ಬೇಕೋ ಎಲ್ಲ ಥರದ್ದು ಇತ್ತು. ಕಬ್ಬಿನ ಹಾಲಾಗಿರ್ಬೋದು, ಐಸ್ ಕ್ರೀಮ್ ವ್ಯಾನ್ಗಳಂತೂ ತುಂಬಾ ಇತ್ತು. ಒಂದು ಮಿಸ್ ಅಂದರೆ ಈ ಸಲ ರಾಟೆ ಕಾಣಿಸ್ತಾ ಇರಲಿಲ್ಲ. ಬೇರೆ ಊರಲ್ಲಿ ಜಾತ್ರೆ ಇತ್ತು ಅನಿಸುತ್ತೆ, ಅಲ್ಲಿಗೆ ಏನಾದ್ರೂ ಹೋಗಿದ್ರೇನೋ. ಪ್ರತಿ ಸಲನೂ ಕೂಡ ರಾಟೆ ಇರ್ತಾ ಇತ್ತು. ಅದು ಯಾವ ರೀತಿ ರಾಟೆ ಅಂತ ತೋರಿಸ್ತಾ ಇದೆ ಅಂದರೆ ನಾಲ್ಕು ಇರುತ್ತಲ್ಲ, ನಾಲ್ಕು ಬುಟ್ಟಿ ಥರದ್ದು, ಆ ಥರದ ರಾಟೆ, ತುಂಬ ದೊಡ್ಡದೇನಲ್ಲ. ಇದು ಗೊಂಬೆ, ಇವೆರಡು ಸೇಮ್ ಗೊಂಬೆ ನಮ್ಮ ಮನೇಲಿದೆ. ಅದೇ ರೀತಿ ಗೊಂಬೆ ನಾಲ್ಕು ಗೊಂಬೆಗಳಿದೆ ನಮ್ಮ ಮನೇಲಿ. ಅದು ನೋಡಿ ನೆನಪಾಯ್ತು. ಲಡ್ಡು ಮತ್ತು ಅದನ್ನೇ ಕೇಳ್ತಾ ಇದ್ಲು, ಅಮ್ಮ ಗೊಂಬೆ ಕೊಡ್ಸಮ್ಮ ಅಂತ. ಮನೇಲೇ ನಾಲ್ಕಿದೆ ಸಾಕು ಬಾ ಅಂತ ಕೇಳಿ ಹೇಳಿದ್ರು ಕೇಳಲಿಲ್ಲ. ಅದರಲ್ಲೇ ಬೇರೆ ರೀತಿಯಾಗಿ ತೊಗೊಂಡ್ಲು. ಅದೇ ಥರದ್ದು ಬೇಡ, ಮತ್ತೆ ಸೇಮ್ ಅಂತ ಅನಿಸುತ್ತೆ, ಬೇರೆ ತೊಗೊಳ್ಳೋಣ ಅಂತ ತೊಗೊಂಡ್ವಿ. ಇಲ್ಲಿ ವಾಯ್ಸ್ ಕೊಡ್ಬೋದಿತ್ತು, ಜಾತ್ರೆದು ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿತ್ತು, ಅದರಲ್ಲಿ ನನ್ನ ವಾಯ್ಸ್ ಏನೂ ಕೇಳಿಸ್ತಾ ಇರಲ್ಲ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ರೋಸ್ ನೋಡಿ ಎಷ್ಟು ಚೆನ್ನಾಗಿದೆ, ಪ್ಲಾಸ್ಟಿಕ್ಕು ಚೆನ್ನಾಗಿತ್ತು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ದೀಕ್ಷೆ ಬಂದಿದ್ರಂತೂ ನಂಗೆ ಅದು ಬೇಕು ಇದು ಬೇಕು, JCB tractor ಎಲ್ಲ ಕೇಳಿರೋನು. ಅವನನ್ನು ಮಿಸ್ ಮಾಡ್ಕೊಳ್ತಾ ಇದ್ವಿ ಇವತ್ತು. ಅವನಿದ್ರೆ ಏನೋ ಒಂಥರ ಜೋಶ್ ಇರುತ್ತೆ ಮನೇಲಿ. ಅವನಿಗೂ ಎಕ್ಸಾಮ್ ಟೈಮ್ ಅಂತ ರಜಾ ಇಲ್ಲ ಅಂತ ಅವನು ಬಂದಿರಲಿಲ್ಲ. ಇನ್ನೇನು ಎಕ್ಸಾಮ್ ಮುಗಿದ್ಮೇಲೆ ರಜಾ ಕೊಡ್ತಾರಲ್ಲ, ಅವಾಗ ಬರ್ತಾರೆ. ತೇರೆಲ್ಲ ರೆಡಿಯಾಗಿ ನಿಂತಿತ್ತು. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅಲ್ಲಿ ಶಾಮಿಯಾನ ಹಾಕಿದಾರಲ್ಲ, ಅದ್ರ ಕೆಳಗೆ ನಿಂತ್ಕೊಳ್ಳೋದಕ್ಕೆ ಜಾಗನೇ ಇರಲಿಲ್ಲ, ಫುಲ್ಲು ಜನ ಇದ್ದರು. ಹಾಗಾಗಿ ದೂರದಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಅಂಗಡಿಗಳು ಹಾಕಿರ್ತಾರಲ್ಲ, ಅಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಜಾಸ್ತಿ ಹೊತ್ತಂತೂ ನಿಂತ್ಕೊಳ್ಳೋದಕ್ಕೆ ಆಗ್ತಾನೇ ಇರಲಿಲ್ಲ, ಯಾಕೆಂದರೆ ಅಷ್ಟು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹಾಗೆ ತೇರೆಲ್ಲ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ಇನ್ನು ತೇರನ್ನು ಎಳಿಬೇಕು. ಆವಾಗ ದೇವರೆಲ್ಲ ಚೆನ್ನಾಗಿ ಅಲ್ಲಿ ವೀರಭದ್ರ ಸ್ವಾಮಿ ಕುಣಿತಾ ಇತ್ತು, ಎಲ್ಲ ಇತ್ತು. ಆದರೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಹೇಗೆ ಅಂತಂದರೆ ಮೇಲ್ಗಡೆ ಕಳಸ ಕಾಣಿಸ್ತಾ ಇದೆಯಲ್ಲ, ಆ ಕಳಸಕ್ಕೆ ತೇರು ಎಳೆಯುವಾಗ ಬಾಳೆಹಣ್ಣಲ್ಲಿ ಹೊಡಿಬೇಕು ಅಂತ ನಾನು ಮುಂಚೆ ಎಲ್ಲ ತುಂಬ ಇಷ್ಟಪಟ್ಟು ಹೊಡಿತಾ ಇದ್ದೆ. ಅದು ಹೇಗಾಗುತ್ತೆ ಅಂತಂದರೆ ಅದು ಕಳಸ ಕೊಡಿಯೋದಕ್ಕಿಂತನೂ ಮಿಸ್ಸಾಗಿ ಅಲ್ಲಿ ದೇವ್ರು ಹಿಡ್ಕೊಂಡು ಕೂತಿರ್ತಾರಲ್ಲ ಪೂಜಾರರು, ಅವರಿಗೇನೆ ಎಷ್ಟೋ ಜನ ಮಿಸ್ಸಾಗಿ ಹೊಡಿತಾರೆ. ಹಾಗೆ ಜೊತೆಗೆ ಆ ದೇವ್ರ ಮೇಲೂ ಹೋಗಿ ಬೀಳತ್ತೆ. ಆ ಕಾರಣದಿಂದ ಕೆಲವು ವರ್ಷಗಳಿಂದ ನಾನು ಬಾಳೆಹಣ್ಣನ್ನು ಒಡೆಯೋದನ್ನು ಬಿಟ್ಟಿದ್ದೀನಿ. ತುಂಬ ಜನ ಹೊಡಿತಾ ಇರ್ತಾರೆ, ಅದು ದೂರದಿಂದ ಹೊಡಿತಾರಲ್ಲ, ಎಷ್ಟು ಫೋರ್ಸಾಗಿ ಹೋಗಿರುತ್ತೆ, ಅವ್ರಿಗೆ ಸುಮ್ಮನೆ ಏಟಾಗುತ್ತೆ. ಆ ಕಾರಣದಿಂದ ನಾನು ಬಾಳೆಹಣ್ಣನ್ನು ಒಡೆಯೋದಿಲ್ಲ. ಅಂದರೆ ಒಡೆದ್ರೆ ತಪ್ಪು ಅಂತಲ್ಲ, ಅದು ನನಗೆ ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ, ಸುಮ್ಮನೆ ಏನು ಕೊಡಿಬೇಕು ಅಂತ, ಹಾಗಾಗಿ ನಾನು ಒಡೆಯೋದಿಲ್ಲ ಈಗ. ಅಲ್ಲೇ ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ. ಕೆಂಡ ದಿನ ಬೆಳಗ್ಗೆ ತಿಂಡಿ ಕೊಡ್ತಾರೆ, ಟೊಮೊಟೊ ಬಾತು ಅಥವಾ ಪಲಾವು, ಮೊಸರನ್ನ ಆ ರೀತಿಯಾಗಿ ತಿಂಡಿ ಕೊಡ್ತಾರೆ. ಜಾತ್ರೆ ದಿನ ಮಧ್ಯಾಹ್ನ ಊಟನೇ ಇರುತ್ತೆ ಅಲ್ಲಿ. ತುಂಬ ಚೆನ್ನಾಗಿತ್ತು. ಬಿಸಿಬೇಳೆಬಾತು, ಬೂಂದಿ, ಪಾಯಸ, ಪಲ್ಯ, ಕೋಸಂಬರಿ, ಅನ್ನ, ಸಾರು, ಹಪ್ಪಳ, ಉಪ್ಪಿನಕಾಯಿ, ತುಂಬ ಚೆನ್ನಾಗಿತ್ತು ಊಟ. ಎಲ್ರಿಗೂ ಕೂಡ ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ.
ಲಡ್ಡುಗಂತೂ ಈ ಗೊಂಬೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಬ್ಲ್ಯಾಕ್ ಕಲರ್ ಬೇಡ ಬೇಬಿ, ಕ್ರೀಮ್ ಕಲರ್ ತೊಗೊಳ್ಳೋಣ ಅಂತ ಹೇಳಿದ್ರು, ಇಲ್ಲ ನನಗೆ ಅದೇ ಇಷ್ಟ ಆಯಿತು ಅಂತ ಗೊಂಬೆಗೆ ಅಲ್ಲೇ ಮುತ್ತು ಕೊಡ್ತಾ ನಿಂತಿದ್ಲು. ಅವಳಿಗೆ ಅದೇ ಇಷ್ಟ ಆಯ್ತಂತೆ, ಬೇರೆ ತೊಗೊಳ್ಳೋಣ ಅಂತ ಅಂದ್ರೂ ಕೇಳಲಿಲ್ಲ, ಅದೇ ಕಲರ್ ಬೇಕು ಅಂತ. ಕೊನೆಗೂ ಅದನ್ನೇ ತೊಗೊಂಡ್ವಿ. ಹಾಗೆ ಲಾಸ್ಟಿಗೆ ಇನ್ನೊಂದು ರೀತಿಯಾಗಿ ತೊಗೊಂಡ್ವಿ. ದೊಡ್ಡಮ್ಮ ಬಂದಿದ್ದರು. ದೊಡ್ಡಮ್ಮ ಲೇಟಾಗಿ ಬಂದರು. ಅವರು ಬೆಳಗ್ಗೆ ಬಂದಿರಲಿಲ್ಲ, ಮಧ್ಯಾಹ್ನ ಬಂದರು. ಬಂದು ಹೂ ಕಟ್ತಾ ಕೂತಿದ್ರು. ಹಾಗೆ ಸಂಜೆ ದೇವಸ್ಥಾನದ ಮುಂಭಾಗದಲ್ಲಿ ಈ ರೀತಿಯಾಗಿ ಮಣ ಹಾಕೋದು ಅಂತ ಮಾಡ್ತಾರೆ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ ಅಂತ ಅನಿಸುತ್ತೆ. ಬಸವನ ದೇವ್ರದ್ದು ಜಾತ್ರೆ ಆಗಿದ್ದು, ಬಸವನ ದೇವ್ರ ದೇವಸ್ಥಾನದ ಮುಂದೆ ಈ ರೀತಿಯಾಗಿ 9 ಜನದ್ದು ಮಣ ಹಾಕೋದು ಅಂತ ಮಾಡ್ತಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.